Taste Daily. Taste the Daily.
ಮಂಡ್ಯದ ಮದ್ದೂರಿನಲ್ಲಿ ಕಲ್ಲು ತೂರಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸ್ ಠಾಣೆ ರಸ್ತೆಗೆ ಬ್ಯಾರಿಕೇಡ್ನಿಂದ ರಕ್ಷಣೆಯನ್ನು ಒದಗಿಸಲಾಗಿದೆ. ತಾಲೂಕು ಕಚೇರಿಗೂ ಕೂಡ ಮುತ್ತಿಗೆ ಹಾಕಿದ್ದಾರೆ ಪ್ರತಿಭಟನಾಕಾರರು. ಏಕಾಏಕಿ ಸಾವಿರಾರು ಸಂಖ್ಯೆಯಲ್ಲಿ ನುಗ್ಗಿದ್ದಾರೆ ಕಾರ್ಯಕರ್ತರು. ಪರಿಸ್ಥಿತಿಯನ್ನು ತಿಳಿಗೊಳಿಸಲು ಪೊಲೀಸರು ಹರಸಾಹಸ ಮಾಡ್ತಾ ಇದ್ದಾರೆ. ಕಂಡ ಕಂಡ ಕಡೆಗಳಲ್ಲೂ ಕೂಡ ಅದು ಹೇಳಿ ಕೇಳಿ ಸರ್ಕಾರಿ ಕಚೇರಿಗಳಿಗೆ ನುಗ್ಗುತ್ತಾ ಇದ್ದಾರೆ ಹಿಂದೂ ಪರ ಸಂಘಟನೆಗಳ ಕಾರ್ಯಕರ್ತರು. ಹಿಂದೂ ಪರ ಸಂಘಟನೆಗಳ ಕಾರ್ಯಕರ್ತರು ಇದೀಗ ಅಲ್ಲಿನ ತಾಲೂಕು ಕಚೇರಿಗೂ ಕೂಡ ನುಗ್ಗಲಿಕ್ಕೆ ಪ್ರಯತ್ನವನ್ನು ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಬ್ಯಾರಿಕೇಡ್ ಹಾಕಿ ಪ್ರತಿಭಟನಾಕಾರರನ್ನ ತಡೆದಿದ್ದಾರೆ. ಒಂದು ಕಡೆ ಪೊಲೀಸ್ ಠಾಣೆಗೂ ಮುತ್ತಿಗೆ ಹಾಕುವಂಥ ಪ್ರಯತ್ನ, ಮತ್ತೊಂದು ಕಡೆ ತಾಲೂಕು ಕಚೇರಿಗೂ ಕೂಡ ಮುತ್ತಿಗೆ ಹಾಕುವಂಥ ಪ್ರಯತ್ನ ರೊಚ್ಚಿಗೆದ್ದಿದ್ದಾರೆ. ಇಲ್ಲಿ ನೋಡ್ತಾ ಇದ್ದೀರಿ, ಮಹಿಳೆಯರು ಕೂಡ ಮಹಿಳೆಯರು ಕೂಡ ಬೀದಿಗಿಳಿದು ಹೋರಾಟವನ್ನು ಮಾಡ್ತಾ ಇದ್ದಾರೆ. ನ್ಯಾಯ ಬೇಕು ನಮಗೆ ಅಂತ ಹೇಳಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಪೊಲೀಸರ ಜೊತೆ ವಾಗ್ವಾದಕ್ಕಿಳಿದಿದ್ದಾರೆ. ನೋಡಿ, ಗಮನಿಸ್ತಾ ಇದ್ದೀರಿ, ಮಹಿಳೆಯರು ಕೂಡ, ಮಹಿಳಾ ಕಾರ್ಯಕರ್ತರು, ಮಹಿಳಾ ಹೋರಾಟಗಾರರು ಕೂಡ ಪೊಲೀಸರ ಜೊತೆ ಕಾರ್ಯ ವಾಗ್ವಾದಕ್ಕಿಳಿದಿದ್ದಾರೆ. ನಾವು ಗಣೇಶನ ಮೆರವಣಿಗೆ ಮಾಡುವಂಥ ಈ ಸಂದರ್ಭದಲ್ಲಿ ಅಡ್ಡಿಪಡಿಸಿದಂಥವ್ರು ಯಾರು, ಕಲ್ಲು ತೂರಾಡದಂಥವ್ರು ಯಾರು, ನಮಗೆ ನ್ಯಾಯ ಬೇಕು ಅಂತ ಹೇಳಿ ಕೇಳ್ತಾ ಇದ್ದಾರೆ. ಯಾರು ಪಿತೂರು ಮಾಡಿದ್ದಾರೆ, ಯಾರು ಚಿತಾವಣೆ ಮಾಡಿದ್ದಾರೆ ಅಂತಹವರ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಳಲೇಬೇಕು ಅಂತ ಹೇಳಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ನಾವು ಕೇಳ್ಕೊಳ್ತಾ ಇರೋದೇನು ನಾವು ಕೇಳ್ಕೊತಾ ಇರೋದೇನು ಯಾವುದೇ ರೀತಿಲಿ ಯಾವುದೇ ರೀತಿಲಿ ಶಾಂತಿಯುತವಾಗಿ ಪ್ರತಿಭಟನೆ ಆಗ್ಬೇಕು ಅಂತ ಹೇಳಿರೋದು. ಅಣ್ಣ, ನಾವ್ ಎಲ್ಲಿದ್ದೀವಣ್ಣ? ಅಣ್ಣ ಸಾಹೇಬ್ರೆ, ನಾವ್ ಎಲ್ಲಿದ್ದೀವಿ? ಹಿಂದೂಸ್ತಾನಲ್ಲಿದ್ದೀವಿ. ಎಲ್ಲಿಗೆ ಹೋಗ್ಬೇಕು ನಾವು? ನಾವ್ ಎಲ್ಲಿಗೆ ಹೋಗ್ಬೇಕು? ಬದುಕಬಾರ್ದ ನಾವು? ನನ್ನ ಮಕ್ಕಳು ಓಡಾಡಬಾರ್ದ? ನನ್ ನನ್ನ ಹಿಂದೂ ಸಮಾಜ ಓಡಾಡಬಾರ್ದ? ಬೆಳಗ್ಗೆ ಎದ್ದೆ ಏನ್ ಬೆಳಗ್ಗೆ ಎದ್ದು ಪೊಲೀಸ್ ಜೊತೆ ಕರ್ಕೊಂಡು ತಿರುಗಾಡ್ಬೇಕು ನಾವು? ಆಗಲ್ಲ. ನಮ್ಗೆ ಏನಾಗಬೇಕು, ಪ್ರತಿಭಟನೆ ಶಾಂತಿಯುತವಾಗಿ ಆಗ್ಲಿ. Please request. Action ತಗೊಂಡಿದ್ದಾರೆ, ರಿಯಾಕ್ಷನ್ ಕರೆಕ್ಟ್ ಆಗಿರ್ಬೇಕು.